Gavirangapura betta ಅಲ್ವಾ ಮಂಜ?
Gaviranganatha swami.
Gaviranganatha swami ಕೂರ್ಮಾವತಾರದಲ್ಲಿರುವಂತ ಒಂದು ದೇವಸ್ಥಾನ.
ಈ ತರ ದೇವಸ್ಥಾನಗಳು ತುಂಬಾ ರೇರ್.
ಓ, ಕಡಿಮೆ ಸಂಖ್ಯೆಯಲ್ಲಿರುವಂತ ದೇವಸ್ಥಾನ. ಅಂತ ಒಂದು ದೇವಸ್ಥಾನಕ್ಕೆ ನಾವು ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗೋಣ ಅಂತ ಹೋಗ್ತಾ ಇದೀವಿ.
ಇದೇನಾ ಕಾಣ್ತಿರೋದ?
ಇರಬಹುದು, 1 ಕಿಲೋಮೀಟರ್ ತೋರಿಸ್ತಾ ಇದೆ ಮ್ಯಾಪ್ ಅಲ್ಲಿ. ಮೇ ಬಿ ಅದೇ ಬೆಟ್ಟ ಅನ್ಸುತ್ತೆ.
ನೀವು ಯಾವಾಗ ಮುಂಚೆ ಬಂದಿದ್ರಿ ಇಲ್ಲಿ?
ಇಲ್ಲಪ್ಪ, ನಾವು ಫಸ್ಟ್ ಟೈಮ್.
ನಾನು ಒಂದ್ಸರಿ ಬಂದಿದ್ದೆ.
ಬಂದಿದ್ದ?
ನಾನಂತೂ ಫಸ್ಟ್ ಟೈಮ್.
ಎಷ್ಟು ವರ್ಷ ಆಯ್ತು ನಾನು ಬಂದು?
ಅದೇ ಒಂದ್ 3 ವರ್ಷ ಆಗಿರ್ಬೋದು.
ಗೂಗಲ್ ಆಂಟಿನ ಹೇಳ್ತಾ ಇದೆ.
ಒಂಥರ ಇದು ಅನಂತ ಪದ್ಮನಾಭ ಸ್ವಾಮಿ ದೇವ್ರ ಇರ್ತಲ್ಲ ಮಲ್ಕೊಂಡಿರೋದು,
ಹಾ ಹಾ
ಹಾ ಹಾ.
ಆ ತರ ಮಲ್ಕೊಂಡಿರೋದು.
ಅಲ್ಲ, ಇದೇನಾ ಇನ್ನೊಂದ್ ಕಾರ್ ಹೋಗುತ್ತಾ ಬೆಟ್ಟದ ಮ್ಯಾಕೆ?
ಹ್ಮ್, ಹೋಗುತ್ತೆ. ಅಲ್ಲಿ ಒಂಥರ ಟ್ರಿಕ್ಕಿ ಡ್ರೈವಿಂಗ್,
ಹ್ಮ್
ಹಾ,
ಒನ್ ವೇ.
ಹ್ಮ್ ಹ್ಮ್ ಹ್ಮ್.
ಚೆನ್ನಾಗಿರುತ್ತಲ್ಲ, ಮಜಾ ಬರುತ್ತೆ.
ಗವಿರಂಗಾಪುರನಲ್ಲ ಊರ ಹೆಸರು?
Gavirangapura.
Gavirangapura, Hosadurga taluk.
Chitradurga ಜಿಲ್ಲೆ
ರೈಟ್.
ಏಮಂಜನ, ಇಲ್ಲಿನ ಒಂದು ನಡವಳಿಕೆ ಹೆಂಗೆ ಅಂದ್ರೆ, ಒಂದ್ಸಲ ಅಡ್ರೆಸ್ ಕೇಳಿದ್ರೆ ಸಾಕು, ಇನ್ 50 ಕಿಲೋಮೀಟರ್ ನಾವು ಡೆಸ್ಟಿನೇಷನ್ ರೀಚ್ ಆಗೋವರೆಗೂ ಇಲ್ಲಿ 50 ಕಿಲೋಮೀಟರ್ ಹೇಳ್ಬಿಡ್ತಾರೆ.
ಅಲ್ವೇ? ಕರೆಕ್ಟ್ ಆಗಿ ಹೇಳ್ತಾರೆ.
ಇಲ್ಲಿ ಲೆಫ್ಟ್, ಇಲ್ಲಿ ರೈಟ್, ಇಲ್ಲೊಂದು ಕಟಿಂಗ್ ಶಾಪ್ ಇದೆ, ಇಲ್ಲೊಂದು ಬೀಡ ಅಂಗಡಿ ಐತೆ.
ಅದು ಒಬ್ರಲ್ಲ ಇಬ್ರು ಮೂವರು ಸೇರ್ಕೊಂಡು ಹೇಳಕ್ ಬರ್ತದೆ.
ಸಣ್ಣ ರೋಡ್ ಕಣಪ್ಪ.
ಅದನ್ನೇ ಮಂಜಾನ ಹೇಳಿದ್ ಮತ್ತೆ, ತುಂಬಾ ಚಿಕ್ಕ ರೋಡು.
ಅಲ್ಲ, ಯಾವ್ದಾರ ಎದುರುಗಡೆ ಬಂದ್ರೆ?
ಎದುರುಗಡೆ ಬಂದ್ರೆ ಅವ್ರು ರಿವರ್ಸ್ ಆಗ್ಬೇಕು, ಇಲ್ಲ ನಾವು ರಿವರ್ಸ್ ಆಗ್ಬೇಕು. ಅವ್ರ ಏನ್ ಮಾಡ್ತಾರೆ, ರೋಡ್ ಮಾಡಿರೋರು ಇಷ್ಟೇ ಮಾಡುವ.
ಈಗ ನೋಡ್ ಹಂಗೆ ಒಂದ್ ವೆಹಿಕಲ್ ಒಂದ್ ಗಾಡಿ ಬಂದ್ರು ಪರದಾಡ್ಬೇಕು. ಇಲ್ಲಿ ಅನುಭವಿ ಡ್ರೈವರ್ಗಳು ಅಷ್ಟೇ ಓಡ್ಸಕ್ಕಾಗತ್ತೆ.
ಗಾಡಿಗಳು ಇಲ್ಲೇ ನಿಲ್ಸಾರಲ್ಲಪ್ಪ.
ಅಂದ್ರೆ ಜಾಸ್ತಿ ದೂರ ಇಲ್ವಲ್ಲ ಬೆಟ್ಟ, ಅದ ಹಂಗಾಗಿ ಟೆನ್ಷನ್ ಇಲ್ಲ.
ಹಾ,
ಇಲ್ಲೇನಾ?
ಹಾ, ಇದೇ ಬೆಟ್ಟ ಅಷ್ಟೇ,
ಓ, ಇಲ್ಲಿ ನಿಲ್ಸಕ್ಕಿಲ್ಲ, ಜಾಗನೇ ಇಲ್ಲ.
ಇಲ್ಲೇ ಹಾಕ್ಬೇಕಷ್ಟೇ,
ಇಲ್ಲೆಲ್ಲ ಸೈಡಲ್ಲಿ ಹಾಕ್ಬೇಕು, ಜಾಸ್ತಿ ಒಳಕ್ ಹೋಗ್ಬಾರ್ದು, ಒಳಕ್ ಹೋಗ್ಬೇಡ.
ಸೈಡ್ ಇಲ್ಲಣ್ಣ.
ಇಲ್ಲೇ ಸೈಡಲ್ಲಿ ಹಾಕಕ್ಕಾಗತ್ತೆ.
ಕಟ್ಬಿಟ್ರೆ ಹೆಜ್ಜೆ ನೋಡಪ್ಪ. ಏನಿದು? ಹ,
ಬಂಡೆಗೆ ಕವರ್ ಮಾಡಿ ದೇವಸ್ಥಾನ.
ಹೌದೇ?
ಕೆಳಗಡೆಯಿಂದ ನಡ್ಕೊಂಡ್ ಬಂದ್ರೆ ಇಲ್ಲಿಂದ ಬರುತ್ತೆ ಅನ್ಸುತ್ತೆ ಮೆಟ್ಲು.
ನಡ್ಕೊಂಬಂದ್ರೆ
ಹಾ, ನಾವು ಗಾಡಿ ತಗೊಂಡ್ಬಂದಿದ್ ಇಲ್ಲಿಗೆ ಬಂದಿದೀವಿ. ಇಲ್ಲೋ ಮೆಟ್ಲುಗಳಿಗೆ.
ಎಷ್ಟಕ್ಕೆ ಸ್ಟಾಪ್ ಮಾಡ್ತಾ ಇದೀವಿ.
ಒಳಗಡೆ ವಿಡಿಯೋ ಅಲೋ ಇಲ್ಲ, ಮೊಬೈಲ್ ಬಳಸುವಂತಿಲ್ಲ ಅಂತ ಬೋರ್ಡ್ ಹಾಕ್ಬಿಟ್ಟಾರೆ. ಹಂಗಾಗಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ದೇವ್ರನ್ನು ಸಹ ತೋರ್ಸಕ್ ಆಗಲ್ಲ, ಇಲ್ಲಿ ವಿಡಿಯೋನೇ ಮಾಡಿಸಿಲ್ವಂತೆ ಒಳಗಡೆ. ಹಂಗಾಗಿ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದೀವಿ. ಇವತ್ತು ಅಮಾಸೆ ಆಗಿರೋದ್ರಿಂದ ಸ್ವಲ್ಪ ರಶ್ನು ಜಾಸ್ತಿನೇ ಇದೆ. Okay friends, bye.
ಒಳಗಡೆ ವಿಡಿಯೋ ಅಲೋ ಇಲ್ಲದ ಕಾರಣ ವಿಡಿಯೋ ಮಾಡಲ್ಲ ಅಂತ ಹೇಳಿದ್ವಿ. ಆದರೆ ಪರ್ಮಿಷನ್ ತಗೊಂಡು ತೋರ್ಸೋಣ ಅಂತ ಹೇಳಿ ಒಂದು ಸ್ವಲ್ಪ ದೇವ್ರ ವಿಗ್ರಹನ ವಿಡಿಯೋ ಮಾಡಿದ್ದೀವಿ. ನೋಡಿ ಫ್ರೆಂಡ್ಸ್, ವಿಗ್ರಹ ಹೀಗಿದೆ ಒಳಗಡೆ ಹೋದರೆ.